ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ಒಂದು ಆಡಳಿತ ಮಂಡಳಿಯನ್ನ ಒಂದು ವರ್ಷದವರೆಗೂ ಕೂಡ ಇದೇ ರೀತಿ ಮುಂದುವರಿಸಿ ಇಲ್ಲಿ ಚುನಾವಣೆ ಪ್ರಕ್ರಿಯೆಯನ್ನ ಮುಂದಕ್ಕೆ ಹಾಕುವಂತ ಒಂದು ಹುನ್ನಾರ ನಡೀತಾ ಇದೆ. ಅದಕ್ಕೆ ನಾವು ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒತ್ತಾಯ ಮಾಡೋದು, ಇವತ್ತೇನು ಅವರ ಅವಧಿ ಮುಗಿದಿದೆ, ಬಹುಶಃ ಮೇ ಹನ್ನೆರಡಕ್ಕೆ ಈ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಆಡಳಿತ ಮಂಡಳಿಯ ಅವಧಿ ಮುಗಿದಿರೋದ್ರಿಂದ ಕೂಡಲೇ ತಾವು ಏನು ಆ ಆಡಳಿತ ಮಂಡಳಿಯನ್ನು ವಜಾ ವಜಾಗೊಳಿಸಿ ನೀವು ಆಡಳಿತಾಧಿಕಾರಿಯನ್ನು ನೇಮಕ ಮಾಡಬೇಕು. ಆಡಳಿತ ಆಡಳಿತಾಧಿಕಾರಿ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಚುನಾವಣೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡಿಬೇಕು. ನಿಮ್ಮ ಗಮನಕ್ಕೆ ತರ್ತೀನಿ. ನಾವು ಇವತ್ತು ತಮಗೆ ಸರ್ಕಾರಕ್ಕೂ ಮನವಿ ಮಾಡಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಹಕಾರ ಸಚಿವರಿಗೂ ಕೂಡ ಮನವಿಯನ್ನ ಕೊಡ್ತೀವಿ. ಇದೇ ಮನವಿಯನ್ನ ಅವರಿಗೆ ಒಂದು ವಾರದ ಗಡುವು ಕೊಡ್ತೀವಿ. ವಾರ ಹತ್ತು ದಿವಸದಲ್ಲಿ ಈ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಆಡಳಿತ ಮಂಡಳಿಯನ್ನ ತೆಗಿಬೇಕು, ವಜಾಗೊಳಿಸಬೇಕು. ವಜಾಗಂದ್ರೆ ಅವ್ರಿಗಿಲ್ಲ, ಈಗ ಅಧಿಕಾರನೇ ಇಲ್ಲ. ಆದ್ರೂ ಕೂಡ ಸಭೆಗಳು ನಡೆಸ್ತಾರೆ, ಬೇಕಾದಷ್ಟು ತೀರ್ಮಾನಗಳು ತಗೊಂತಾರೆ. ಮೊನ್ನೆ ಆರು ಕೋಟಿ ರೂಪಾಯಿ ಬಿಲ್ ಮಾಡಿ ಕೊಟ್ಟಿದ್ದಾರೆ ಯಾರಿಗೋ. ಏನ್ ಅಧಿಕಾರ ಇದೆ ಇವರಿಗೆ? ಇದು ಪ್ರಜಾಪ್ರಭುತ್ವನ, ಡಿಕ್ಟೇಟರ್ಶಿಪ್? ಇದನ್ನ ನಾವು ಕೇಳ್ಬೇಕಾಗ್ತದೆ. ಇವತ್ತು ಬರೀ ನಾವು ಇಲ್ಲಿರ್ತಕ್ಕಂಥವರೆಲ್ಲ ದಂಗೆ ಹೇಳ್ತಕ್ಕಂಥದ್ದು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಹಾಲು ಒಕ್ಕೂಟದ ಆಡಳಿತ ಮಂಡಳಿ, ಇದು ಎಲ್ಲಿ ಎಂ ಪಿ ಸಿ ಎಸ್ಗಳು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ದಂಗೆ ಹೇಳೋ ಕಾಲ ಮುಂದೆ ಬರ್ತದೆ. ಇದನ್ನು ಎದುರಿಸಬೇಕಾದ್ರೆ ನೀವು ಚುನಾವಣೆ ಮುಂದಕ್ಕೆ ಹಾಕಿ, ಇಲ್ಲ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಯಾರಿಗೂ ಅನ್ಯಾಯ ಆಗೋದು ಬೇಡ. ಯಾರು ಗೆದ್ದು ಬರ್ತಾರೋ ಅವ್ರ ಮುಂದೆ ಆಡಳಿತ ನಡೆಸ್ತಾರೆ. ಇದು ನಮ್ಮ ಒಕ್ಕರಲಿನ ಒತ್ತಾಯ. ಈಗಾಗಲೇ ಮುನಿಯಪ್ಪನವರು ಹೇಳಿದ್ರು, ಏನು ಅಲ್ಲಿ ಇಡಿ ರೈಡ್ ಆಯಿತು, ಇಡಿ ರೈಡಾದಲ್ಲಿ ಡೀಟೇಲ್ ಕೊಟ್ಟಿದ್ದಾರೆ ಇಡಿ ಅವರು, ಅದು ಕೂಡ ರಿಪೋರ್ಟ್ ಇದೆ ನಮ್ಮ ಹತ್ರ. ಎಷ್ಟು ಜನದ ಹತ್ರ ಹಣ ಇಸ್ಕೊಂಡಿದ್ದಾರೆ, ಎಷ್ಟೆಷ್ಟು ಹಣ ಇಸ್ಕೊಂಡಿದ್ದಾರೆ, ಯಾರ್ಯಾರು ನಮ್ಮ ಮಂತ್ರಿಗಳು ಅಥವಾ ಬೇರೆ ಬೇರೆ ಶಿಫಾರಸು ಪತ್ರಗಳು ಹೋಗಿದೆ, ಅದೆಲ್ಲವನ್ನು ಕೂಡ ಇಡಿ ಅವರು ಡೀಟೇಲ್ ಆಗಿ ಬರೆದು ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ಇದು ಪ್ರೂವ್ ಆಗಿದೆ. ಓ ಎಂ ಆರ್ ಶೀಟ್ಸ್ ತಿದ್ದಿರ್ತಕ್ಕಂಥದ್ದು ಮಂಗಳೂರು ಯೂನಿವರ್ಸಿಟಿ ಅವರಿಗೆ ಕೊಟ್ಟಿದ್ರು ಎಕ್ಸಾಮ್ ಬರೆಯೋಕ್ಕೆ. ಮಂಗಳೂರು ಯೂನಿವರ್ಸಿಟಿಯಲ್ಲಿ ಇವತ್ತು ನಾಲ್ಕು ಜನ ಸಸ್ಪೆಂಡ್ ಮಾಡ್ತಾರೆ ಯೂನಿವರ್ಸಿಟಿ ರಿಜಿಸ್ಟ್ರಾರ್. ಇವತ್ತು ಇಲ್ಲಿ ಎಂ ಡಿ ಅವರು ಇರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಯಾರನ್ನೂ ಕೂಡ ಕೆ ಎಂ ಎಫ್ ಮುಟ್ಟಕ್ಕೆ ಹೋಗಿಲ್ಲ. ಅವ್ರ ಮುಖಾಂತರ ಆಗಿರೋದು ಇದು ಹಗರಣ. ಇನ್ನೂ ಅಲ್ಲಿ ಕುತ್ಕೊಂಡು ಒಂದು ವರ್ಷ ಇನ್ನೇನು ಹಗರಣಗಳು ಮಾಡಬೇಕು ನಮ್ಗೆ ಗೊತ್ತಿಲ್ಲ. ಈಗಾಗಲೇ ಏನೇನು ಬೇಕೋ ಎಲ್ಲ ಹಗರಣಗಳು ನಡೆದೋಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಯಾವ ರೀತಿ ಯಾವ ದಿವಾಳಿ ಅಂಚಿಗೆ ತಲುಪ್ತದೋ ನಮಗಂತೂ ಗೊತ್ತಿಲ್ಲ. ಅದೇನೇ ಹಾಕೊಂಡೋಗ್ಲಿ, ಇವತ್ತು ನಮ್ಗೆ ನಾವು ಕೇಳ್ತಾ ಇರೋದು ಪ್ರಜಾಪ್ರಭುತ್ವ ರೀತಿಯಲ್ಲಿ ನಿಮ್ದು ಅವಧಿ ಮುಗಿದಿದೆ, ದಯವಿಟ್ಟು ನೀವು ಕೆಳಗಿಳೀರಿ, ಹೊಸ ಆಡಳಿತ ಮಂಡಳಿ ನೀವೇ ಬನ್ನಿ, ಮತ್ತೆ ನೀವೇ ಬಂದು ನೀವೇ ಕೂತ್ಕೊಳ್ಳಿ, ಜನ ನಿಮ್ಮನ್ನೇ ಆಯ್ಕೆ ಮಾಡಿ ನಿಮ್ಮನ್ನೇ ಕೂರಿಸ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಚುನಾವಣೆಗಳಿಗೆ ನಡಿಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ, ಆಗ್ರಹ.